ಹಾಯ್ ಎಲ್ರಿಗೂ ನಮಸ್ತೆ. ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣನ ಮುಂದೆ ಗೆಲ್ಲೋದು ಗೊತ್ತು. ಯು ಹಾ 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 ಹಾ. ಚೆನ್ನಾಗಿ ಯೋಚನೆ ಮಾಡು, ಶಬರಿ ಆಗಿ ಬದುಕ್ತ್ಯಾ ಅಥವಾ ರಾವಣನಾಗಿ ಸಾಯ್ತ್ಯಾ? ಏ ಏ ಏ ಏ ವಿಧಾನಸೌಧದ ಮುಂದೆ ಕಾಣಿಸುವ ಮಗಳು ಈ ನ್ಯಾಯ ನೀತಿ ಧರ್ಮದ ಪ್ರತಿರೂಪವಾದ್ರೆ ಕಾಣಿಸದೇ ಇರೋ ನಾಲ್ಕನೇ ಸಿಂಹನೇ ಈ ಪೊಲೀಸ್.
ಇಷ್ಟೊಂದು ಕ್ವಶನ್ ಅವಳು ಸ್ಕೂಲಲ್ಲೂ ಇನ್ನೂ ಬರ್ದಿಲ್ಲ, ಕ್ವಶನ್ ಪೇಪರ್ ಆನ್ಸರ್ ಮಾಡಿಲ್ಲ. ಕೇಳಿ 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 ಅಂದ್ರೆ ಅವಳಿಗೆ
ನಿಮ್ಮ ಹೆಸರು ವಂಶಿಕಾಂಜಲಿ ಕಶ್ಯಪ. ನಿಮ್ಮನ್ನೆಲ್ಲರೂ ವಂಶಿ ಅಂಶಿ ಕರೀತಾರೆ. ನಿಮ್ ನಿಮ್ಮನ್ನು ಯಾಕೆ ಅಂಜ ಅಂಜಲಿ ಅಂತ ಕರೆಯೋಲ್ಲ?
ನಂಗೆ ಅಂಜಲಿ ಅಂತ ಕರೆಯೋದು ಇಷ್ಟ ಇಲ್ಲ, ವಂಶಿಕ ಅಷ್ಟೇ ಇಷ್ಟ ಕರೆಯೋದು.
ನಿಮ್ಮ ಹೆಸರು ಮಾತ್ರ ಇಷ್ಟುದ್ದ ಉಂಟು, ಕೂದಲು ಯಾಕೆ ಇಷ್ಟೇ ಗಿಡ್ಡ?
ಆದ್ರೆ ಇವಾಗ ಬೆಳೆದಿದೆ.
ನಿಮ್ಮ ಆಕ್ಟಿಂಗ್ ಪ್ರಾಕ್ಟೀಸ್ ಬಗ್ಗೆ ವಿವರಿಸಿ.
ಹಾ ನಿಂಗೆ ಆಕ್ಟಿಂಗ್ ನಿಂಗೆ ಆಕ್ಟಿಂಗ್ ಯಾರು ಹೇಳ್ಕೊಡ್ತಾರೆ ಹೆಂಗೆ ಅಂತ ಹೇಳು.
ಆಕ್ಟಿಂಗ ನಮ್ಮಣ್ಣ ಶಿವಣ್ಣ,
ಹಾ ಶಿವ ಅಮ್ಮ ಅಮ್ಮ ಅಮ್ಮನ ಹೇಳ್ಕೊಡುತ್ತೆ.
ನಮ್ಮಮ್ಮನೂ ಹೇಳ್ಕೊಡ್ತಾರೆ ಶಿವಣಿಯ ಇಲ್ಲ ಅಂದ್ರೆ.
ಬಾ, ನೀನು ಪುಟ್ಟಿ ಇದೆಯಾ ಬಾ.
ವಂಶಿಕ, ನಿನ್ನನ್ನ ಯಾವ ಫಂಕ್ಷನಿಗೂ ಕರ್ಕೊಂಡೋದ್ರು ಎತ್ಕೊಂಡೋಗ್ಬೇಕಾ, ನಡ್ಕೊಂಡೋಗಲ್ವಾ? ನಾನು ನಡ್ಕೊಂಡು ಹೋಗ್ತೀನಿ, ಬಟ್ ನಮ್ಮಪ್ಪ ನಮ್ಮಮ್ಮನ ಹೇಳ್ತಾರೆ ಯಾ ಯಾರು ಎತ್ಕೊಳ್ಳಿ ಅಂತ.
ನಮಸ್ತೆ.
ನಮಸ್ತೆ.
ನೀವು ಕಲಿತ ಫಸ್ಟ್ ಡೈಲಾಗ್ ಯಾವುದು, ಅದನ್ನು ಹೇಳ್ಬೋದಾ?
ಹಾ,
ಹೇಳಿ.
ಎಷ್ಟು ಡೈಲಾಗ್ ಅದು? ನನ್ನ ಹೆಸರು ಅದು.
ನನ್ನ ಹೆಸರು ವಂಶಿಕಾ ಅಂಜನಿ ಕಶ್ಯಪ. ಆದ್ರೆ ಎಲ್ಲರೂ ನನ್ನ ವಂಶಿ ವಂಶಿ ಅಂತ ಕರೀತಾರೆ. ಅದಕ್ಕಿಷ್ಟಿದ್ದ ಹೆಸರು ಬೇಕಾ?
Thank you ಆಯ್ತಾ.
ನೀವು ಸ್ಟಡೀಸ್ ಮತ್ತು ಶೂಟಿಂಗನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಿ?
ಆ ಸ್ಕೂಲು ಶೂಟಿಂಗು ಹೋಗ್ಲೇಬೇಕಲ್ಲ, ಸ್ಕೂಲ್ನ ರಜೆ ಹಾಕಕ್ಕಾಗಲ್ಲ, ಅದಕ್ಕೆ ಸ್ಕೂಲಿಂದ ಶೂಟಿಂಗ್ ಹೋಗ್ಬೇಕು.
ಸ್ಕೂಲ್ ಮುಗಿದು ಶೂಟಿಂಗ್ ಟ್ವೆಲ್ ಓ ಕ್ಲಾಕ್ ಮುಗಿಯುತ್ತೆ, ಆಮೇಲೆ ಹೋಗ್ತಾರೆ.
ತುಂಬಾ ಸುಸ್ತು.
ನನ್ನ ಅಮ್ಮ ಸೂಪರ್ ಸ್ಟಾರ್ ವಿನ್ ಆದ್ಮೇಲೆ ನಿಮ್ಮನ್ನ ಜನ ಹೇಗೆ ಟ್ರೀಟ್ ಮಾಡ್ತಾರೆ?
ಆ?
ಈಗ ಮಕ್ಕಳ ಒಂದು ಬ್ಯೂಟಿಫುಲ್ ವಿಷಯ ಏನಂದ್ರೆ ಅಮ್ಮ, ಅವ್ರಿಗೊಂದು ಇನ್ನೋಸೆನ್ಸ್ ಇರುತ್ತಲ್ಲ, ಅವ್ರಿಗೆ ಶೋ ಮುಂಚೆ ಏನು ಶೋ ಆದ್ಮೇಲೆ ಏನು ಏನೂ ಗೊತ್ತಿರಲ್ಲ. ಇದಕ್ಕೆ ನಾನೇ ಉದಾಹರಣೆ. ಎಷ್ಟೋ ವರ್ಷ ಆದ್ಮೇಲೆ, ಅಂದ್ರೆ ನಾನೊಂದು ಪ್ರೈಮರಿ ಸ್ಕೂಲೆಲ್ಲ ಬಂದ್ಮೇಲೆ ಬೇರೆ ಒಂದ್ಸಲಿ ತಮಿಳ್ನಾಡಿಗೆ ಹೋದಾಗ ಅಲ್ಲಿ ಯಾರು ನಾನು ಬಸ್ ಸ್ಟ್ಯಾಂಡ್ ಇಳಿದಾಗ ಮಾತಾಡಿಸ್ತಾ ಇಲ್ಲ, ಅಂಗಡಿಗೆ ಹೋದಾಗ ಮಾತಾಡಿಸ್ತಾ ಇಲ್ಲ. ನಾನು ಇದು ಯಾವ ಜಾಗಕ್ಕೆ ಬಂದಿದ್ದೀನಿ, ಇಲ್ಲಿ ಯಾರು ನಾನು ಮಾತಾಡಿಸ್ತಾನೆ ಇಲ್ವಲ್ಲ ಅಂತ. ಯಾಕಂದ್ರೆ ಚಿಕ್ಕ ವಯಸ್ಸಿಂದಾನು ನಾನು ಎಲ್ಲೋದ್ರೆ ಎಲ್ಲರೂ ನಾನು ಮಾತಾಡಿಸಿ ಅಭ್ಯಾಸ. ಹಾಗೆ ಆ ಡಿಫ್ರೆನ್ಸ್ ಇವಾಗ ಗೊತ್ತಾಗಲ್ಲ, ಇನ್ನೊಂದು ಐದು ವರ್ಷ ಆದ್ಮೇಲೆ ನೀವು ಕೇಳಿದ್ರೆ ಗೊತ್ತಾಗುತ್ತೆ. Okay, thank you, thank you, thank you.
Thank you.
ನೀವು ಫಸ್ಟ್ ಡೈಲಾಗ್ ಕಲಿಬೇಕಾದ್ರೆ ನಿಮ್ಮ ಅಮ್ಮನ ಕೈಯಿಂದ ಎಷ್ಟು ಪೆಟ್ಟು ತಿಂದಿದ್ದೀರಿ?
ಪೆಟ್ಟು ತಿಂತಾ ಇರ್ಲಿಲ್ಲ, ನಮ್ಮಮ್ಮ ಬೈತಾ ಇದ್ರು.
ಹಾ, ಪೆಟ್ಟು ತಿಂತಾರಲ್ಲ, ಬೈತಾ ಇದ್ರು.
ನಿಮ್ಮ ಹಾಬೀಸ್ಗಳು ಯಾವುದು?
ನೀ ಏನೇನ್ ಮಾಡ್ತೀಯ ಬೇರೆ ಫ್ರೀ ಇರೋ ಟೈಮಲ್ಲಿ?
ಫ್ರೀ ಆಗೋ ಟೈಮಲ್ಲಿ ನಾನು ಆಟ ಆಡ್ಕೊಂಡಿರ್ತೀನಿ.
ಹ್ಮ್, ಅಷ್ಟೇ, ಆಟ ಆಡ್ತಾ ಇರ್ತಾಳೆ.
ನಿಮಗೆ ಮುಂದೆ ಏನಾಗಬೇಕು ಅಂತ ಆಸೆ?
ಡಾಕ್ಟರ್
Thank you.
Doctor doctor doctor.
ನಿಮ್ಮ ಫೇವ್ರೆಟ್ ಆಕ್ಟರ್ ಮತ್ತು ಆಕ್ಟ್ರೆಸ್ ಯಾರು?
ಪುನೀತ್ ರಾಜ್ಕುಮಾರ್.
ಆಕ್ಟ್ರೆಸ್?
ಆಕ್ಟರ್ಸ ಗೊತ್ತಿಲ್ಲ,
ನಿಮಗೆ ಪುನೀತ್ ರಾಜ್ಕುಮಾರ್ ಯಾಕೆ ಇಷ್ಟ?
ಯಾಕಂದ್ರೆ ಅವ್ರು ನಂಗೆ ತುಂಬಾ ಪ್ರೀತಿ.
ಹೌದಾ? ಅವರೊಂದು ಡೈಲಾಗ್ ಹೇಳ್ಬೋದಾ?
ಆ?
ಹಾಡು ಹಾಡು ಹೇಳ್ಬಿಡು.
ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಟನ್ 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 ಟಿರನ್ ಟನ್ ಟನ್ ಟಿರನ್ ಟನ್ ಟನ್ ಟಿರನ್ ಟನ್. ಹೊಸ ಬೆಳಕೊಂದು ಹೊಸಲೆಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು, ಆ ಹಾಡಿಸಿಯೇ ನೋಡು ಬೀಳಿಸಿ ಎಂದು ಸೋಲದು ಸೋತು ತಲೆಯ ಬಾಗದು.
ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
ಆ.
ಅದೆಲ್ಲ ಗೊತ್ತಿಲ್ಲ ಇನ್ನ, A B C D.
Hi.
Hi.
ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ಪ್ರಾಕ್ಟೀಸ್ ಮಾಡ್ತೀರಾ?
ಏ ಹ್ಮ್, ಗೊತ್ತಿಲ್ಲ ಎಷ್ಟು, ಮೂರು ಗಂಟೆಗೆ. ಮೂರು ಗಂಟೆಗೆ.
ಮೂರು ಗಂಟೆ.
ಮಧ್ಯಾಹ್ನ ಅವಳು ಸ್ಕೂಲ್ ಮುಗಿಸಿ ಹೋಗ್ತಾಳಲ್ಲ, ಅದಕ್ಕೆ ಹೇಳ್ತಾ ಇದ್ದಾಳೆ.
ನೀವು ಮಾಸ್ಟರ್ ಆನಂದ್ ಮಗಳು ವಂಶಿಕನ ಅಥವಾ ವಂಶಿಕನಪ್ಪ ಮಾಸ್ಟರ್ ಆನಂದ, ನಿಮ್ಗೆ ಯಾವ್ದಾಗಿರ್ಲಿಕ್ಕೆ ಇಷ್ಟಪಡ್ತೀರಿ?
ವಂಶಿಕರಪ್ಪ ಮಾಸ್ಟರ್ ನಂದು.
ಆಯ್ತು, ನೀವು ಪ್ರಶ್ನೆನಾ? ಇಲ್ಲ ಇಲ್ಲ.
ಮತ್ ನೀವು ಮೈಕ್ ಹಿಡಿದು ಸ್ಟೈಲ್ ನೋಡಿ ನನಗೆ. ಓಕೆ, ನೋಡಿ, ತುಂಬಾ ಬೆಲೆ ಕಟ್ಟಕ್ಕಾಗ್ದಿರೋ ವಸ್ತು ಅಂತಂದ್ರೆ ನಿಮ್ದಾ?
ನಂದೊಂದು ನಂದೊಂದು ಪ್ರಶ್ನೆ ಉಂಟು. ಹೌದು.
ಓ,
ಈಗ ವಂಶಿಕನ ಅಪ್ಪ ಮಾಸ್ಟರ್ ಆನಂದ, ಆನಂದ ಮಾಸ್ಟರ್ ಮಗಳು ವಂಶಿಕನ, ಹೌದಾ?
ಆಯ್ತು, ಅದು ಉತ್ತರ ಕೊಟ್ಟಾಯ್ತು ಅವಳು. ಈಗ ಹೇಳಿದ್ರ ಅದೇ
ನನಗೆ ನನಗೆ ಹೇಳಿ.
ಅದೇ ಲಾಸ್ಟ್ ಪ್ರಶ್ನೆ.
ಹೌದಾ ಸರ್? ಹೌದಾ?
ಹಾ, ನಾನೇ ಹೇಳ್ತಾ ಇದ್ನಲ್ಲ, ಬೆಲೆ ಕಟ್ಟಕ್ ಆಗದೆ ಇರೋದು ಅಂತಂದ್ರೆ ನೋಡಿ, ನಿಮ್ಮ ಮುಖದಲ್ಲೆಲ್ಲ ಇರ್ತಕ್ಕಂಥ ಒಂದು ನಗು, ನೀವು ಕೊಟ್ಟಂತ ಪ್ರೀತಿ, ಆಶೀರ್ವಾದ ಏನಿದೆ ಅದು ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಅವಕಾಶಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.
ಹಾಡು.
Thank you, thank you.
Thank you, thank you, thank
ಹಾ sir,
ಅವಳ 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 ಒಂದು ಡ್ಯಾನ್ಸ್ ನೋಡ್ಬೇಕು, ನಿನ್ನ ಸಿಗ್ನೇಚರ್ ಡ್ಯಾನ್ಸ್.
you.
ವಂಶಿಕ ಧರ್ಮಸ್ಥಳಕ್ಕೆ ಬಂದು ಎಷ್ಟು ಖುಷಿ ಆಯ್ತು ವಂಶಿಕನಿಗೆ? ಧರ್ಮಸ್ಥಳಕ್ಕೆ ಬಂದಿದ್ದಿ ದೇವರಲ್ಲಿ ಕಾರ್ಯಕ್ರಮ ಎಷ್ಟು ಖುಷಿ ಆಯ್ತು ಹೇಳು ಇಡೀ ಸಭೆಗೆ.
ತುಂಬ ಖುಷಿ ಆಯ್ತು.
ನಾಟ್ಯ ರಂಗದ ಕಲಾವಿದರು ಕೂಡ ವೇದಿಕೆಗೆ ಬರಬೇಕು, ಮಾಸ್ಟರ್ ಆನಂದ್ರವರಿಂದ ಗೌರವವನ್ನ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಮಂಜುಳಾ ಸುಬ್ರಹ್ಮಣ್ಯರು ಹಾಗೂ ರಶ್ಮಿ ಅವರು ಇದೀಗ ಗೌರವವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಬಾಲಚಂದ್ರ ಭಾಗವತ್ ಸರ್, ತಾವು ಕೂಡ ಬನ್ನಿ ಸರ್, ಬನ್ನಿ. ಎಸ್ ಎನ್ ಸೇತುರಾಮ್ರವರು ವಂಶಿಕರವರಿಗೆ ಒಂದು ಪ್ರೀತಿಯ ಕಾಣಿಕೆಯನ್ನ ನಮ್ಮ ಧರ್ಮಸ್ಥಳ ಕ್ಷೇತ್ರದಿಂದ ನೀಡ್ತಾ ಇದ್ದಾರೆ. ಮಗು ಸ್ವೀಕಾರ ಮಾಡ್ತಾ ಇದೆ. ಇದಕ್ಕೆ ಹೇಳುವಂಥದ್ದು, ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಧನ್ಯರು, ತೆರೆದು ನೋಡಿದರೆ ಬಾಳೆಂಬುದು ರತ್ನದ ಗಣಿಯೋ ಅಂತೇಳಿ.
ಎಸ್, ಓಕೆ. ಹಾ ವಂಶಿಕಾ, ನೀ ಏನು ಹಾಡು ಹೇಳ್ಬೇಕಂತ ಬೇಗ ಹೇಳು, ಏನದು?
ಆ, ಕನಸೆಲ್ಲ ನನಸಾಯ್ತು ನನ್ನ ಕಣ್ಣ ಹೂವಾಗಿ ಮನಸ್ಸೇ, ಮನಸ್ಸೆಲ್ಲ ಕನಸಾಗಿ ಹೂವಾಗಿ ಮನಸ್ಸೇ, ಮನಸ್ಸು ಹೂವಾಗಿ ಮನಸ್ಸೇ ಹೂ ಮನತೆ.
ಇದು ಯಾವ ಫಿಲಮ್ದು ಅಂತ ನಿಮ್ಗೆ ಹುಡುಕಿದ್ರೆ ಎಲ್ಲೂ ಸಿಗಲ್ಲ. ಅವಳ ತಲೆಗೆ ಈಗ ಫ್ಲ್ಯಾಶ್ ಆಗಿರೋದು, ಅದಕ್ಕೇನ ನಾನು ಹೇಳಿದೆ ಅಷ್ಟೇ. ಅವಳು ಈ ಥರ ಹಾಡುಗಳು ತುಂಬಾ ಹಾಡ್ತಾ ಇರ್ತಾಳೆ. ಸಡನ್ ಆಗಿ ನಾನು ಹಾಡ್ತೀನಿ ಈ ಥರ ಕೊಟ್ಟರೆ ಈ ಥರ ಹಾಡ್ತಾಳೆ, ಅವಳೇ ಸ್ವಂತ ಇದು ಮಾಡಿದ್ದು. ಓಕೆ,
ವಂಶಿಕನ ಮುದ್ದು ಕಾಲುಗಳ ಡಾನ್ಸ್ ಕಾಣ್ತಿದ್ದೇವೆ ನಾವು.
ಹಾ ಓಕೆ, ಹಾ ಓಕೆ ಡ್ಯಾನ್ಸ್.
ಗೌರಿ ಗಣೇಶದ ಕಿಂದರಿ ಜೋಗಿ ರವಿಚಂದ್ರನ್ ಹಿಂದೆ ಹೋದ ಮಾಸ್ಟರ್ ಆನಂದ್ ಇವತ್ತು ಮತ್ತೊಮ್ಮೆ ನಮ್ಮ ವಂಶಿಕನ ರೂಪದಲ್ಲಿ ಕಾಣ್ತಾ ಇರ್ತಾರಲ್ಲ, ಮತ್ತೊಮ್ಮೆ ನಾವು ಮಾಸ್ಟರ್ ಆನಂದರ ರೂಪದಲ್ಲಿ ಆ ಮಗು ಇಡೀ ಭಾರತಕ್ಕೆ ಚಿತ್ರರಂಗಕ್ಕೆ ದೊಡ್ಡ ಕಾಣಿಕೆ ಆಗಲಿ.
ಇಲ್ಲ, ಈ ರೂಪದ ಕಾಣಿಕೆಗೆ ಆ ತಾಯಿನೂ ಕಾರಣ. ಸೊ.
ಒಂದು ಒಂದು ಬಾರಿ ಎದ್ದು ನಿಲ್ಬೇಡ, ಇಡೀ ಸಭೆ ಶ್ರೀಮತಿಯವರು ನೋಡ್ಬೇಕು ಅಂತ ಕಾಯ್ತಿದ್ದೆ ಆನಂದ್ರವರ. Thank you madam.